ರೇಡಿಯೋ ಪಾಠ.
ರೇಡಿಯೋ ಪಾಠ
ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋ ಪಾಠ.
ಎಲ್ಲ Janadhwani ಕೇಳುಗರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕೃಷ್ಣ ಈ.ಟಿ, ಸರ್ಕಾರಿ ಪ್ರೌಢಶಾಲೆ ಮಗ್ಗೆ ಕೆ ಆರ್ ಪುರ ಶಾಲೆಯಲ್ಲಿ ಹಿಂದಿ ಭಾಷಾ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಶ್ರದ್ಧೆ ಇರಲಿ ನಿಮ್ಮೆಲ್ಲರಲ್ಲಿ, ಮಹತ್ತರವಾದ ಶ್ರದ್ಧೆ ಮಹತ್ತರ ಕಾರ್ಯಗಳ ಪುನರುತ್ಥಾನ ಎಂಬ ವಿವೇಕಾನಂದರ ಮಾತಿನಂತೆ ವಿದ್ಯಾರ್ಥಿಗಳನ್ನು ನಿರಂತರ ಕಲಿಕಾ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ H D Kote ತಾಲೂಕಿನ ನಮ್ಮ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಿಗೂ ಮತ್ತು Janadhwani ಯ ರೂವಾರಿಗಳಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ ಈ ರೇಡಿಯೋ ಪಾಠವನ್ನು ಆರಂಭಿಸೋಣ. ನಾವು ಇವತ್ತು ಎಸ್ ಎಸ್ ಎಲ್ ಸಿ ತೃತೀಯ ಭಾಷೆ ಹಿಂದಿ ಪಠ್ಯಪುಸ್ತಕದಲ್ಲಿನ ಮೊದಲನೇ ಪದ್ಯವಾದ ಮಾತೃಭೂಮಿ ಪದ್ಯವನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ತಾವೆಲ್ಲರೂ ತಯಾರಿದ್ದೀರಿ ಅಲ್ವಾ? ತಮ್ಮೆಲ್ಲರಿಗೂ ಪಠ್ಯಪುಸ್ತಕದ ವಿತರಣೆ ಆಗಿದೆ, ತಾವೆಲ್ಲರೂ ತಯಾರಿದ್ದೀರಿ. ಎಸ್ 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 ಎಲ್ C ಪಠ್ಯಪುಸ್ತಕದಲ್ಲಿನ ಪುಟ ಸಂಖ್ಯೆ ಎರಡು, ಕವಿ ಪರಿಚಯ ಅಂತ ಇದೆ. ಮೊದಲನೇ ಪದ್ಯ ಮಾತೃಭೂಮಿ, ಅದರಲ್ಲಿ ನಾವು ಮೊದಲಿಗೆ ಕವಿ ಪರಿಚಯವನ್ನ ನೋಡೋಣ. ಕವಿ ಭಗವತಿ ಚರಣ್ ವರ್ಮಾ उन्नीस सौ तीन से उन्नीस सौ इक्यासी तक। श्री भगवती चरण वर्मा का जन्म तीस अगस्त उन्नीस सौ तीन को उन्नाव जिले के शफीपुरा गांव में हुआ।
ಶ್ರೀಯುತ ಭಗವತಿ ಚರಣ್ ವರ್ಮಾರವರು ಮೂವತ್ತು ಆಗಸ್ಟ್ ಸಾವಿರದ ಒಂಬೈನೂರ ಮೂರರಲ್ಲಿ ಉತ್ತರ ಪ್ರದೇಶ ರಾಜ್ಯದ ಶಫಿಪುರ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಜನಿಸಿದರು. ವಿದ್ಯಾರ್ಥಿಗಳೇ, ಸ್ಥಳ ನಮಗೆ ಗೊತ್ತಿರಬೇಕು, ಉತ್ತರ ಪ್ರದೇಶ ರಾಜ್ಯದ ಉನ್ನಾವ್ ಜಿಲ್ಲೆಯ ಶಫಿಪುರ. ಇನ್ಹೋನೆ ಇಲಾಹಾಬಾದ್ ಸೆ B A L L B ಕಿ ಡಿಗ್ರಿ ಪ್ರಾಪ್ತ್ ಕಿ. ಇವರು ಅಲಹಾಬಾದ್ನಲ್ಲಿ B A L L B ಪದವಿಯನ್ನ ಪೂರ್ಣಗೊಳಿಸಿದರು. ಉನ್ಹೋನೆ ವಿಚಾರ್ ಔರ್ ನವಜೀವನ್ ನಾಮಕ್ ಪತ್ರಿಕಾओं का ಸಂಪಾದನ್ ಕಿಯಾ ಥಾ. ಅಷ್ಟೇ ಅಲ್ಲದೆ ಇವರು ವಿಚಾರ ಮತ್ತು ನವಜೀವನ ಎಂಬ ಎರಡು ಪತ್ರಿಕೆಗಳ ಸಂಪಾದಕರು ಕೂಡ ಆಗಿದ್ರು. ಯಾರು? ಭಗವತಿ ಚರಣ್ ವರ್ಮಾರವರು. ಆಕಾಶವಾಣಿ ಕೆ ಕೈ ಕೇಂದ್ರೋ ಮೇ ಭಿ ಸೇವಾ ಕಿ. ಅನೇಕ ಆಕಾಶವಾಣಿ ಕೇಂದ್ರಗಳಲ್ಲೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ರು ಅಂತಕ್ಕಂಥದ್ದು ನಮ್ಗಿಲ್ಲಿ ತಿಳಿದು ಬರುತ್ತೆ. ಉನ್ಕೆ ಚಿತ್ರಲೇಖ ಉಪನ್ಯಾಸ ಪರ್ ದೋ ಬಾರ್ ಫಿಲ್ಮ್ ನಿರ್ಮಾಣ ಹುವಾ. ಚಿತ್ರಲೇಖ ಅಂತಕ್ಕಂಥದ್ದು ಪ್ರಮುಖವಾದ ಒಂದು ಉಪನ್ಯಾಸ ಇವರದು. ಈ ಉಪನ್ಯಾಸದ ಮೇಲೆ ಎರಡು ಬಾರಿ ಚಲನಚಿತ್ರ ನಿರ್ಮಾಣಗೊಂಡಿದೆ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ತಿಳಿದು ಬರುತ್ತೆ. ನೆನ್ಪಿಟ್ಕೋಬೇಕು ನಾವೆಲ್ಲರೂ ವಿದ್ಯಾರ್ಥಿಗಳೇ, ಚಿತ್ರಲೇಖ ಅನ್ನುವುದು ಇವರ ಪ್ರಮುಖವಾದ ಉಪನ್ಯಾಸ. ದೂಸರಾ ಉಪನ್ಯಾಸ ಭೂಲೆ ಬಿಸ್ರೆ ಚಿತ್ರ. ಯಾವುದು? ಭೂಲೆ ಬಿಸ್ರೆ ಚಿತ್ರ ಸಾಹಿತ್ಯ ಅಕಾಡೆಮಿ ಸೆ ಪುರಸ್ಕೃತ ಹೈ. ಈ ಭೂಲೆ ಬಿಸ್ರೆ ಚಿತ್ರ ಅಂತಕ್ಕಂತಹ ಒಂದು ಉಪನ್ಯಾಸಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಅಪ್ನೆ ಕಿಲೋನೆ ಪತನ್, ತೀನ್ ಶಶ್, ಢೇಡೆ ಮೇಡೆ ರಾಸ್ತೆ, ಯುವರಾಜ್ ಚೂಂಡ ಇವೆಲ್ಲವುಗಳು ಇವರ ಉಪನ್ಯಾಸಗಳಾಗಿವೆ. ಮೇರಿ ಕಹಾನಿಯ, ಮೋರ್ಚಾ ಬಂದಿ ತಥಾ ಸಂಪೂರ್ಣ ಕಹಾನಿಯ ಅಂತಕ್ಕಂಥವುಗಳು ಇವೆಲ್ಲ ಕಹಾನಿ ಸಂಗ್ರಹ ಆಗಿವೆ. ಜೊತೆಗೆ ಮೇರಿ ಕವಿತಾಯೇ, ಸವಿನಯ ಅವರು ಏಕ್ ನಾರಾಜ್ ಕವಿತಾ ಇವೆಲ್ಲವುಗಳು ಕವಿತಾ ಸಂಗ್ರಹ ಆಗಿವೆ. ಮೇರೆ ನಾಟಕ್ ವಸಿಯತ್, ವಸಿಯತ್ ಅಂತಕ್ಕಂಥದ್ದು ಇವರ ಒಂದು ಪ್ರಮುಖ ನಾಟಕ ಆಗಿದೆ. ವಿದ್ಯಾರ್ಥಿಗಳೇ, ತಾವೆಲ್ಲರೂ ನೆನ್ಪಿಟ್ಕೋಬೇಕು, ಚಿತ್ರಲೇಖ ಅನ್ನುವುದು ಉಪನ್ಯಾಸ ಆದ್ರೆ ವಸಿಯತ್ ಅಂತಕ್ಕಂಥದ್ದು ನಾಟಕ. ಆದಿ ಉನ್ಕಿ ಅನ್ಯ ಲೋಕಪ್ರಿಯ ಕೃತಿಯ ಹೈ. ಅಷ್ಟೇ ಅಲ್ಲದೆ ಅನೇಕ ಕೃತಿಗಳನ್ನ ಇವರು ರಚಿಸಿದ್ದಾರೆ. ಪಾಂಚ್ ಅಕ್ಟೋಬರ್ ಉನ್ನಿಸ್ ಸೌ ಇಕ್ಯಾಸಿ ಕೋ ವರ್ಮಾಜಿ ಕಾ ದೇಹಾಂತ್ ಹುವಾ. ತದನಂತರದಲ್ಲಿ ಐದು ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವರ್ಮಾಜಿಯರವರು ನಿಧನ ಹೊಂದ್ತಾರೆ ಅಂತಕ್ಕಂಥದ್ದು ನಮ್ಗಿಲ್ಲಿ ತಿಳಿದು ಬರುತ್ತೆ. ವಿದ್ಯಾರ್ಥಿಗಳೇ, ನಾವಿಲ್ಲಿ ನೆನಪಿಟ್ಕೋಬೇಕಾದ ಪ್ರಮುಖ ಅಂಶಗಳು ಯಾವಪ್ಪ ಅಂತಂದ್ರೆ, ಒಂದು ಇವರು ಜನ್ಮಸ್ಥಳ ಉತ್ತರ ಪ್ರದೇಶ ರಾಜ್ಯ ಉನ್ನಾವ್ ಜಿಲ್ಲೆ ಶಫಿಪುರ ಗಾಂವ್, और उनका प्रसिद्ध उपन्यास ಚಿತ್ರಲೇಖ और ಪ್ರಸಿದ್ಧ ನಾಟಕ ವಸಿಯತ್ ಅಂತಕ್ಕಂಥದ್ದು ನೆನಪಲ್ಲಿಟ್ಕೋಬೇಕಾದಂತಹ ಪ್ರಮುಖವಾದಂತಹ ಅಂಶಗಳು. ಇಷ್ಟು ನಾವು ಕವಿ ಪರಿಚಯದಲ್ಲಿ ತಿಳಿದುಕೊಂಡ್ವಿ ಅಲ್ವಾ ವಿದ್ಯಾರ್ಥಿಗಳೇ? ಎಸ್.
ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವೀಗ ಮಾತೃಭೂಮಿ ಪದ್ಯವನ್ನ ಈಗ ಶುರು ಮಾಡೋಣ. ಪುಟ ಸಂಖ್ಯೆ ಒಂದರಲ್ಲಿ ಈಗ ಮಾತೃಭೂಮಿ, ತಾವೆಲ್ಲರೂ ತಲೆ ಬರಹವನ್ನ ನೋಡ್ತಾ ಇದ್ದೀರಿ. ಮಾತೃಭೂಮಿ ಅಂತ ಇದೆ, ಭಗವತಿ ಚರಣ್ ವರ್ಮಾ. ಹಾಗಾದ್ರೆ ಒಂದೊಂದೇ ಲೈನ್ ಈಗ ನೋಡ್ತಾ ಹೋಗೋಣ. ಎಲ್ರು ಪಠ್ಯ ಪುಸ್ತಕವನ್ನ ತೆರೆದಿದ್ದೀರಲ್ವಾ? ಎಸ್. ಹಾಗಾದ್ರೆ ಈಗ ಪೇಜ್ ನಂಬರ್ ಒಂದರಲ್ಲಿ ಮೊದಲೇ ಲೈನ್ ನೋಡಿ. ಈಗ ಇಸ್ ಕವಿತಾ ಕೆ ದ್ವಾರಾ ಕವಿ मातृभूमि की विशेषता का परिचय देते हुए छात्रों के मन में देश प्रेम का भाव जगाना चाहते हैं. ಈ ರೀತಿ ಏನ್ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಒಂದು ದೇಶ ಪ್ರೇಮದ ಮನೋಭಾವನೆಯನ್ನ ತುಂಬಲು ಈ ಒಂದು ಕವಿತೆಯನ್ನ ರಚಿಸಿದ್ದಾರೆ. ಹಾಗಾದ್ರೆ ಒಂದೊಂದೇ ಲೈನನ್ನ ಎಳೆ ಎಳೆಯಾಗಿ ಅದರ ಸಾರಾಂಶವನ್ನ ಜೊತೆ ಜೊತೆಯಾಗಿ ಏನ್ ಮಾಡೋಣ ಅಂತಂದ್ರೆ ಕಲಿಯೋಣ. ಮಾತೃಭೂ ಶತ ಶತ ಭಾರ ಪ್ರಣಾಮ್, ಅಮರೋಂ ಕಿ ಜನನಿ ತುಮಕೋ ಶತ ಶತ ಬಾರ್ ಪ್ರಣಾಮ್. ಮಾತೃಭೂ ಶತ ಶತ ಬಾರ್ ಪ್ರಣಾಮ್, ಅಮರೋಂ ಕಿ ಜನನಿ ತುಮಕೋ ಶತ ಶತ ಬಾರ್ ಪ್ರಣಾಮ್. ಮಾತೃಭೂ ಶತ ಶತ ಬಾರ್ ಪ್ರಣಾಮ್, ತೇರೆ ಉರ್ಮೆ ಶಾಹಿತ್ ಗಾಂಧಿ ಬುದ್ಧ ಔರ್ ರಾಮ್. ತೇರೆ ಉರ್ಮೆ ಶಾಹಿತ್ ಗಾಂಧಿ ಬುದ್ಧ ಔರ್ ರಾಮ್, ಮಾತೃಭೂ ಶತ ಶತ ಬಾರ್ ಪ್ರಣಾಮ್. ಪ್ರಸ್ತುತ ಪದ್ಯಭಾಗದಲ್ಲಿ ಕವಿ ತಮ್ಮ ದೇಶಪ್ರೇಮದ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ಕವಿ ಭಾರತ ಮಾತೆಯನ್ನ ಉದ್ದೇಶಿಸಿ, ತಾಯೇ ನಿನಗೆ ಶತಶತ ಪ್ರಣಾಮಗಳು. ಮಹಾತ್ಮರೆನಿಸಿದ ಗಾಂಧೀಜಿ, ಪೂಜಿಸಲ್ಪಡುವ ಬುದ್ಧ, ರಾಮರಂಥವರು ನಿನ್ನ ಮಡಿಲಿನಲ್ಲಿ ಮಲಗಿದ್ದಾರೆ ಎಂದರೆ ನಿನ್ನ ಮಹಿಮೆ ಅಪಾರ ಅಂತಕ್ಕಂತಹ ಮಾತನ್ನ ಇಲ್ಲಿ ಲೇಖಕರು, ಕವಿಗಳು ಹೇಳ್ತಾ ಇದ್ದಾರೆ. ಇಂತಹ ಮಹಾಮಹಿಮೆಯಾದ ತಾಯೇ ನಿನಗೆ ಶತಶತ ಬಾರ ಪ್ರಣಾಮಗಳು ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ನಾವಿಲ್ಲಿ ಏನ್ ಅರ್ಥ ಮಾಡ್ಕೋಬೇಕಾದೇನಪ್ಪಾ ಅಂತಂದ್ರೆ, ಕವಿ ಭಾರತ ಮಾತೆಯನ್ನ ಉದ್ದೇಶಿಸಿ ಇಲ್ಲಿ ಹೇಳ್ತಾ ಇದ್ದಾರೆ, ತಾಯೇ ನಿನಗೆ ನನ್ನ ಶತಶತ ಪ್ರಣಾಮಗಳು. ಮಹಾತ್ಮರೆನಿಸಿದ ಗಾಂಧೀಜಿ, ಪೂಜಿಸಲ್ಪಡುವ ಬುದ್ಧ, ರಾಮರಂಥವರು ನಿನ್ನ ಮಡಿಲಿನಲ್ಲಿ ಮಲಗಿದ್ದಾರೆ ಎಂದರೆ ನಿನ್ನ ಮಹಿಮೆ ಅಪಾರ. ಇಂತಹ ಮಹಾಮಹಿಮೆಯಾದ ತಾಯೇ ನಿನಗೆ ಶತಶತ ಪ್ರಣಾಮಗಳು ಅಂತಕ್ಕಂಥ ಮಾತನ್ನ ಇಲ್ಲಿ ಕವಿಗಳು ವರ್ಣಿಸ್ತಾ ಇದ್ದಾರೆ. ಇಷ್ಟು ಅರ್ಥ ಆಯ್ತಲ್ವಾ ಮಕ್ಕಳ ಮೊದಲನೇ ಪ್ಯಾರಾಗ್ರಾಫು? ಈಗ ಎರಡನೇ ಪ್ಯಾರಾಗ್ರಾಫ್ ಅನ್ನ ನಾವು ನೋಡ್ತಾ ಹೋಗೋಣ.
ಹರೇ ಬರೇ ಹೈ ಕೇತ್ ಸುಹಾನೆ, ಫಲ್ ಫೂಲೋಂ ಸೆ ಯುತವನ್ ಉಪವನ್, ತೇರೆ ಅಂದರ್ ಭರಾ ಹುವಾ ಹೈ ಖನಿಜೋಂ ಕಾ ಕಿತನಾ ವ್ಯಾಪಕ ಧನ್, ಮುಕ್ತ ಹಸ್ತ ತು ಬಾಂಟ್ ರಹಿ ಹೈ ಸುಖ ಸಂಪತ್ತಿ ಧನ್ ಧಾಮ್, ಮಾತೃಭೂ ಶತ ಶತ ಭಾರ ಪ್ರಣಾಮ್. ಹರೆ ಬರೆ ಹೈ ಕೇತ್ ಸುಹಾನೆ, ಫಲ್ ಫೂಲೋಂ ಸೆ ಯುತವನ್ ಉಪವನ್, ತೇರೆ ಅಂದರ್ ಭರಾ ಹುವಾ ಹೈ ಖನಿಜೋಂ ಕಾ ಕಿತನಾ ವ್ಯಾಪಕ ಧನ್. ಕವಿಗಳು ಹೇಳ್ತಿದ್ದಾರೆ ಇಲ್ಲಿ, ಒಂದೆಡೆ ನಿನ್ನ ಒಡಲು ಹಸಿರಿನಿಂದ ಕಂಗೊಳಿಸುತ್ತಿದ್ದರೆ ಮತ್ತೊಂದೆಡೆ ಹೂ ಹಣ್ಣುಗಳಿಂದ ಕಂಗೊಳಿಸುವ ವನ ಉಪವನಗಳಿಂದ ಕೂಡಿದೆ. ಖನಿಜೋಂ ಕಾ ಕಿತನಾ ವ್ಯಾಪಕ ಧನ್, ಮುಕ್ತ ಹಸ್ತ ತು ಬಾಂಟ್ ರಹಿ ಹೈ ಸುಖ ಸಂಪತ್ತಿ ಧನ್ ಧಾಮ್, ಮಾತೃಭೂ ಶತ ಶತ ಬಾರ್ ಪ್ರಣಾಮ್. ಒಂದೆಡೆ ನಿನ್ನ ಒಡಲು ಹಸಿರಿನಿಂದ ಕಂಗೊಳಿಸುತ್ತಿದ್ದರೆ ಮತ್ತೊಂದೆಡೆ ಹೂ ಹಣ್ಣುಗಳಿಂದ ಕಂಗೊಳಿಸುವ ವನ ಉಪವನಗಳಿಂದ ಕೂಡಿದೆ. ಇನ್ನು ನಿನ್ನೊಳಗೆ ಅಪಾರ ಖನಿಜಗಳು ಇವೆ, ಅವೆಲ್ಲ ಧಾರಾಳವಾಗಿ ನಿನ್ನ ಕೈಗಳಿಂದ ಎಲ್ಲರಿಗೂ ಹಂಚುತ್ತಿರುವೆ. ಅಮ್ಮ, ಸುಖ ಸಂಪತ್ತುಗಳನ್ನ ನೀಡಿರುವ ಜೊತೆಗೆ ಇರಲು ವ್ಯವಸ್ಥಿತ ಮನೆ ಮಹಲುಗಳನ್ನು ದಯಪಾಲಿಸಿರುವ ನಿನಗೆ ಶತಶತ ಬಾರ್ ಪ್ರಣಾಮ್ ಅಂತಕ್ಕಂಥ ಮಾತನ್ನ ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಇಷ್ಟು ಎರಡನೇ ಪ್ಯಾರಾಗ್ರಾಫ್ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಮೂರನೇ ಪ್ಯಾರಾಗ್ರಾಫ್. ಏಕ್ ಹಾತ್ ಮೇ ನ್ಯಾಯ ಪತಾಕ, ಜ್ಞಾನ ದೀಪ ದೂಸರೆ ಹಾತ್ ಮೇ. ಏಕ್ ಹಾತ್ ಮೇ ನ್ಯಾಯ ಪತಾಕ, ಜ್ಞಾನದೀಪ್ ದೂಸರೆ ಹಾತ್ ಮೇ. ಕವಿ ಹೇಳ್ತಾನೆ ವಿದ್ಯಾರ್ಥಿಗಳಲ್ಲಿ, ನಿನ್ನ ಒಂದು ಕೈಯಲ್ಲಿ ನ್ಯಾಯದ ಬಾವುಟವನ್ನ ಹಿಡಿದಿರುವೆ, ಜ್ಞಾನದೀಪ್ ದೂಸರೆ ಹಾತ್ ಮೇ, ಮತ್ತೊಂದು ಕೈಯಲ್ಲಿ ಜ್ಞಾನ ದೀಪವನ್ನ ಹಿಡಿದಿರುವೆ. ಜಗ್ ಕಾ ರೂಪ್ ಬದಲ್ they Hema, ಕೋಟಿ ಕೋಟಿ ಹಮ್ ಆಜ್ ಸಾತ್ ಮೇ. ಒಂದು ಕೈಯಲ್ಲಿ ನ್ಯಾಯದ ಬಾವುಟವನ್ನ ಹಿಡಿದಿರುವೆ, ಮತ್ತೊಂದು ಕೈಯಲ್ಲಿ ಜ್ಞಾನ ದೀಪವನ್ನ ಹಿಡಿದಿರುವೆ. ಜನರಲ್ಲಿರುವ ಸಂಕುಚಿತ ಭಾವನೆಯನ್ನ ಹೋಗಲಾಡಿಸಿ ಕೋಟಿ ಕೋಟಿ ಜನರೆಲ್ಲ ನಾವು ಒಟ್ಟಾಗಿ ಒಂದಾಗಿ ಬಾಳುವ ರೀತಿ ನಮ್ಮ ಮನಗಳನ್ನ ಪರಿವರ್ತಿಸು ಅಂತಕ್ಕಂಥ ಮಾತುಗಳನ್ನ ಇಲ್ಲಿ ಕವಿ ಭಗವತಿ ಚರಣ್ ವರ್ಮಾರವರು ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್, ಗೂಂಜು ಉಟೆ ಜೈ ಹಿಂದ್ ನಾದ್ ಸೇ ಸಕಲ ನಗರ ಔರ್ ಗ್ರಾಮ್, ಮಾತೃಭೂ ಶತ ಶತ ಬಾರ್ ಪ್ರಣಾಮ್.
ಮತ್ತೆ ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ, ಎಲ್ಲಾ ಹಳ್ಳಿಗಳಲ್ಲಿ ಹಾಗೂ ಎಲ್ಲಾ ನಗರಗಳಲ್ಲಿ ಜೈ ಹಿಂದ್ ಎಂಬ ಘೋಷಣೆ ಪ್ರತಿಧ್ವನಿಸುವಂತಾಗಲಿ. ಮಾತೆ ನಿನಗೆ ನನ್ನ ಶತಶತ ಪ್ರಣಾಮಗಳು ಎಂಬುದಾಗಿ ಕವಿ ನಮ್ಮೆಲ್ಲರ ಪ್ರತಿನಿಧಿಯಾಗಿ ಭಾರತ ಮಾತೆಗೆ ತುಂಬು ಮನಸ್ಸಿನಿಂದ ವಂದಿಸುತ್ತಿದ್ದಾರೆ. ಇಷ್ಟು ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಮೊದಲನೇ ಪ್ಯಾರಾಗ್ರಾಫ್ ಅರ್ಥ ಆಯ್ತು, ಎರಡನೇ ಪ್ಯಾರಾಗ್ರಾಫ್ ಅರ್ಥ ಆಯ್ತು, ಮತ್ತೆ ಮೂರನೇ ಪ್ಯಾರಾಗ್ರಾಫ್ ಕೂಡ ಅರ್ಥ ಆಗಿದೆ ಅನ್ಕೋತೀನಿ. ಎಸ್, ಇಷ್ಟು ಈ ಪದ್ಯದ ಸಾರಾಂಶ ಆಗಿರುತ್ತೆ. ಒಟ್ಟಿನಲ್ಲಿ ಕವಿ ಇಲ್ಲಿ ತಮ್ಮ ದೇಶ ಪ್ರೇಮದ ಭಾವನೆಯನ್ನ ವ್ಯಕ್ತಪಡಿಸುವುದರ ಜೊತೆಗೆ ಕವಿ ಭಾರತ ಮಾತೆಯನ್ನ ಉದ್ದೇಶಿಸಿ ನಿನಗೆ ಶತಶತ ಭಾರ ಪ್ರಣಾಮ ಅಂತಕ್ಕಂತಹ ಮಾತುಗಳನ್ನ ಇಲ್ಲಿ ಹೇಳ್ತಾ ಹೋಗಿದ್ದಾರೆ ಅಂತಕ್ಕಂಥದ್ದು ನಮ್ಗಿಲ್ಲಿ ತಿಳಿದು ಬರುತ್ತೆ. ಎಸ್, ಈ ಪದ್ಯವನ್ನ ನಾವು ಒಂದ್ಸಾರಿ ರಾಗಬದ್ಧವಾಗಿ ಹಾಡಿ ನೆಕ್ಸ್ಟ್ ಮುಂದೆ ಪ್ರಶ್ನೋತ್ತರಗಳಿಗೆ ನಾವು ಹೋಗೋಣ. ತಾವೆಲ್ಲರೂ ತಯಾರಿದ್ದೀರಲ್ವಾ ವಿದ್ಯಾರ್ಥಿಗಳೇ? ಎಸ್, ತಯಾರಿದ್ದೀರಿ. ಹಾಗಾದ್ರೆ ಶುರು ಮಾಡೋಣ. One two three start. ಮಾತೃಭೂ ಶತ ಶತ ಬಾರ್ ಪ್ರಣಾಮ್, ಅಮರೋಂ ಕಿ ಜನನಿ ತುಮಕೋ ಶತ ಶತ ಬಾರ್ ಪ್ರಣಾಮ್. ಮಾತೃಭೂ ಶತ ಶತ ಬಾರ್ ಪ್ರಣಾಮ್, ಅಮರೋಂ ಕಿ ಜನನಿ ತುಮಕೋ ಶತ ಶತ ಬಾರ್ ಪ್ರಣಾಮ್. ಮಾತೃಭೂ ಶತ ಶತ ಬಾರ್ ಪ್ರಣಾಮ್. ತೇರೆ ಉರ್ ಮೇ ಶಾಯಿತ್ ಗಾಂಧಿ ಬುದ್ಧ ಔರ್ ರಾಮ್, ತೇರೆ ಉರ್ ಮೇ ಶಾಯಿತ್ ಗಾಂಧಿ ಬುದ್ಧ ಔರ್ ರಾಮ್. ಮಾತೃಭೂ ಶತ ಶತ ಬಾರ್ ಪ್ರಣಾಮ್, ಮಾತೃಭೂ ಶತ ಶತ ಬಾರ್ ಪ್ರಣಾಮ್. ಹೇಳ್ಬೋದಲ್ವಾ? ಎಸ್, ಹಾಗಾದ್ರೆ ಮುಂದಿನ ಪ್ಯಾರಾಗ್ರಾಫ್ ಅನ್ನ ನೋಡೋಣ. ನೀವು ಈ ರೀತಿ ಇದನ್ನ ರೆಕಾರ್ಡ್ ಮಾಡ್ಕೊಂಡು ಮನೇಲಿ ಅಭ್ಯಾಸ ಮಾಡಿ. ಎರಡನೇ ಪ್ಯಾರಾಗ್ರಾಫ್. ಹರೆ ಬರೆ ಹೈ ಖೇತ್ ಸುಹಾನೆ, ಫಲ್ ಫೂಲೋं से युतवन उपवन. हरे भरे हैं खेत सुहाने, फल फूलों से युतवन उपवन. तेरे अंदर भरा हुआ है खनिजों का कितना व्यापक धन. तेरे अंदर भरा हुआ है खनिजों का कितना व्यापक धन. मुक्त हस्त तू बांट रही है सुख संपत्ति धन दाम. मुक्त हस्त तू बांट रही है सुख संपत्ति धन दाम. मातृभू शत शत बार प्रणाम, अमरों की जननी ತುಮಕೋ ಶತ್ ಶತ್ ಬಾರ್ ಪ್ರಣಾಮ್. ಎಸ್ ವಿದ್ಯಾರ್ಥಿಗಳೇ, ಈಗ ಮೂರನೇ ಪ್ಯಾರಾಗ್ರಾಫ್ ಅನ್ನ ನಾವು ಅಭ್ಯಾಸ ಮಾಡ್ತಾ ಹೋಗೋಣ. ಮೂರನೇ ಪ್ಯಾರಾಗ್ರಾಫ್. ಏಕ್ ಹಾತ್ ಮೇ ನ್ಯಾಯ ಪತಾಕ ಜ್ಞಾನ ದೀಪ ದೂಸರೆ ಹಾತ್ ಮೇ. ನೋಡಿ ಎಷ್ಟು ಚೆನ್ನಾಗಿದೆ. ಏಕ್ ಹಾತ್ ಮೇ ನ್ಯಾಯ ಪತಾಕ ಜ್ಞಾನ ದೀಪ ದೂಸರೆ ಹಾತ್ ಮೇ, ಜಗ ಕಾ ರೂಪ್ ಬದಲ್ ದೇ ಹೇ ಮಾ ಕೋಟಿ ಕೋಟಿ ಹಮ್ ಆಜ್ ಸಾಥ್ ಮೇ. ಜಗ ಕಾ ರೂಪ್ ಬದಲ್ ದೇ ಹೇ ಮಾ ಕೋಟಿ ಕೋಟಿ ಹಮ್ ಆಜ್ ಸಾಥ್ ಮೇ. ಗೂಂಜ್ ಉಠೆ ಜಯ ಹಿಂದ್ ನಾದ್ ಸೆ ಸಕಲ್ ನಗರ್ ಔರ್ ಗ್ರಾಮ್. ಗೂಂಜ್ ಉಠೆ ಜಯ ಹಿಂದ್ ನಾದ್ ಸೆ ಸಕಲ್ ನಗರ್ ಔರ್ ಗ್ರಾಮ್. ಮಾತೃಭೂ ಶತ ಶತ ಬಾರ್ ಪ್ರಣಾಮ್, ಅಮರೋಂ ಕಿ ಜನನಿ ತುಮಕೋ ಶತ ಶತ ಬಾರ್ ಪ್ರಣಾಮ್. ಈಗ ಪದ್ಯವನ್ನ ಒಂದ್ಸಾರಿ ಆಲಿಸ್ತೀವಿ, ಮತ್ತೆ ಪದ್ಯವನ್ನ ನಾವು ಏನ್ ಮಾಡಿದ್ವಿ, ತಿಳಿದುಕೊಂಡ್ವಿ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಎಸ್, ಒಟ್ಟಾರೆಯಾಗಿ भगवती चरण वर्मा के नाम को हिंदी साहित्य में आधार के साथ लिया जाता है। प्रस्तुत कविता में कवि के देश प्रेम की झलक दिखाई देती है। वे मातृभूमि को प्रणाम करते हुए उसमें विद्यमान अपार वन संपदा, खनिज संपत्ति का वर्णन करते हुए भारत के महान विभूतियों का स्मरण करते हैं। इस कविता से भारत की महानता का ಪರಿಚಯ ಪ್ರಾಪ್ತ ಹೋತಾ ಹೈ. ಇದಿಷ್ಟು ನಾವು ಈ ಒಂದು ಕವಿತೆಯ ಆಶಯವನ್ನ ತಿಳಿದುಕೊಂಡ್ವಿ. ಎಸ್, ಈಗ ಶಬ್ದಾರ್ಥಗಳನ್ನ ನೋಡ್ತಾ ಹೋಗಿ. ಶಾಯಿತ್ ಸೋಯಾ ಹುವಾ, ಪೇಜ್ ನಂಬರ್ ಮೂರಲ್ಲಿ ಮೊದಲನೇ ಲೈನ್ ಅಲ್ಲಿ ಇದೆ ಶಬ್ದಾರ್ಥ ಅಂತ ಇದೆ. ವಿದ್ಯಾರ್ಥಿಗಳೇ, ತಾವೆಲ್ಲರೂ ನೋಡ್ತಾ ಇದ್ದೀರಿ ಅಂತ ಅನ್ಕೋತೀನಿ. ಅಮರ್ ಮೃತ್ಯುಹೀನ, ಜೋ ಕಭಿ ನಹಿ ಮರ್ತಾ, ಹಸ್ತ್ ಹಾತ್, ಸುಹಾನೆ ಸುಂದರ, ಧಾಮ್ ಘರ್, ಘರ್ ಅಂದ್ರೆ ಮನೆ, ಗೂಂಜನ ಪ್ರತಿಧ್ವನಿತ್ ಹೋನಾ, ಪ್ರತಿಧ್ವನಿಯಾಗುವುದು. ಎಸ್, ಈಗ ನಾವು ಅಭ್ಯಾಸಕ್ಕೆ ಹೋಗೋಣ. ಪದ್ಯ ಎಲ್ಲರೂ ಅರ್ಥ ಮಾಡ್ಕೊಂಡ್ರಿ ಅಂತ ಅನ್ಕೊಳ್ತಾ ಈಗ ಅಭ್ಯಾಸಕ್ಕೆ ಹೋಗೋಣ. ಒಂದೊಂದೇ ಆಗಿ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ ಏಕ ವಾಕ್ಯ ಮೇ ಉತ್ತರ ಲಿಖಿಯೇ ಅಂತ ಇದೆ, ಇದೆಯಾ? ಎಸ್, ಸಿಗ್ತಾ ಎಲ್ರಿಗೂ? ಎಸ್. ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೈ? ಕವಿ ಭಾರತ್ ಮಾತಾ ಸೆ ಪ್ರಣಾಮ್ ಕರ್ ರಹೆ ಹೈ. भारत माँ के हाथों में क्या है?
भारत माँ के हाथों में एक हाथ में न्याय पताका, ज्ञानदीप दूसरे हाथ में। एक हाथ में न्याय पताका, ज्ञानदीप दूसरे हाथ में। ಎಸ್, ಮೂರನೇ ಪ್ರಶ್ನೆ, आज माँ के साथ कौन है? आज माँ के साथ करोड़ लोग है ಅಥವಾ ಕೋಟಿ ಕೋಟಿ ಲೋಗ್ है. ನೆಕ್ಸ್ಟ್ ನಾಲ್ಕನೇದು, सभी और क्या गूंज उठा है? सभी और जय हिंद का जय घोष उठा है. ಐದನೇದು, भारत के खेत कैसे है? भारत के खेत हरे भरे और फल फूलों से युक्त है. भारत भूमि के अंदर क्या क्या भरा हुआ है? भारत भूमि के अंदर अपार खनिज रूपी धन भरा हुआ है. सुख संपत्ति धन धाम को माँ कैसे बांट रही है? ಏಳನೇದು, सुख संपत्ति धन धाम को माँ ने अपने दोनों हाथों से बांट रही है ಅಂದ್ರು ಸರಿನೇ, ಅಥವಾ मुक्त हस्त से बांट रही है. ಎಂಟನೇದು, जग के रूप को बदलने के लिए कवि किससे निवेदन करते हैं? भारत माता से निवेदन करते हैं. जय हिंद का नाद कहाँ कहाँ पर गूंजना चाहिए? जय हिंद का नाद सकल नगर और ग्राम पर गूंजना चाहिए. ಎಸ್, ಎಲ್ಲದಕ್ಕೂ ಉತ್ತರವನ್ನ ಬರ್ಕೊಂಡಿದ್ರಿ ಅಂತ ಅನ್ಕೋತೀನಿ. ಮೊದಲನೇದಕ್ಕೆ ಭಾರತ್ ಮಾತಾ ಸೆ ಪ್ರಣಾಮ್ ಕರ್ ರಹೆ ಹೇ ಅಂತಕ್ಕಂಥದ್ದು. ಎರಡನೇದಕ್ಕೆ ಏಕ ಹಾತ್ ಮೇ ನ್ಯಾಯ ಪತಾಕ, ಜ್ಞಾನದೀಪ್ ದೂಸರೆ ಹಾತ್ ಮೇ, ಆಜ್ ಮಾ ಕೆ ಸಾಥ್ ಕರೋಡ್ ಲೋಗ್ ಹೈ ಅಥವಾ ಕೋಟಿ ಕೋಟಿ ಲೋಗ್ ಹೈ. ನಾಲ್ಕನೇದಕ್ಕೆ ಸಬಿ ಔರ್ ಜೈ ಹಿಂದ್ ಕಾ ಸಬಿ ಔರ್ ಜೈ ಹಿಂದ್ ಕಾ ನಾದ್ ಗೂಂಜ್ ಉಠಾ ರಹಾ ಹೈ ಅಂತಕ್ಕಂಥದ್ದು, ಜೈ ಹಿಂದ್ ಕಾ ಜೈ ಘೋಷ್ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಐದನೇದು ಹರೆ ಬರೆ ಹೈ ಔರ್ ಫಲ್ ಫೂಲೋಂ ಸೆ ಯುಕ್ತ ಹೈ. ಆರನೇದು ಅಪಾರ್ ಖನಿಜ ರೂಪಿ ಧನ್. ಏಳನೇದು ಸುಖ ಸಂಪತ್ತಿ ಧನ್ ಧಾಮ್ ಕೋ ಮಾँ मुक्त हस्त से बांट रही है. जग के रूप को बदलने के लिए कवि भारत माता से निवेदन करते हैं. ನೆಕ್ಸ್ಟ್ ಒಂಬತ್ತನೇದು ಜೈ ಹಿಂದ್ ಕಾ ನಾದ್ ಸಕಲ್ ನಗರ್ ಔರ್ ಗ್ರಾಮ್ ಪರ್ ಗೂಂಜ್ನಾ ಚಾಹಿಯೆ ಅಂತಕ್ಕಂಥದ್ದು. ಇಷ್ಟು ಉತ್ತರಗಳಾಗಿರ್ತವೆ ಅಂತಕ್ಕಂಥದ್ದು. ಎಸ್, ತಾವೆಲ್ಲರೂ ಉತ್ತರಗಳನ್ನ ಬರೆದುಕೊಂಡ್ರಿ ಅಂತ ಅನ್ಕೋತೀನಿ ವಿದ್ಯಾರ್ಥಿಗಳೇ. ಬರ್ಕೊಂಡ್ರಲ್ವಾ? ಎಸ್.
ವಿದ್ಯಾರ್ಥಿಗಳೇ, ಈಗ ಎರಡನೇ ಮೇನಲ್ಲಿ ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ ಅಂತಕ್ಕಂಥ ಪ್ರಶ್ನೆ ಇದೆ ಅಲ್ವಾ? ಎಸ್, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಅದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಭಾರತ್ ಮಾ ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೇ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಆದ್ರಿಂದ ಭಾರತ್ ಮಾ ಕೆ ಪ್ರಾಕೃತಿಕ ಸೌಂದರ್ಯ, ಈಗ ಎರಡನೇ ಲೈನ್ ಅನ್ನು ನಾವು ಕಲ್ತಿದ್ದೀವಿ, ಎರಡನೇ ಪ್ಯಾರಾಗ್ರಾಫ್ ಅನ್ನ. ಆ ಎರಡನೇ ಪ್ಯಾರಾಗ್ರಾಫ್ ಅನ್ನ ಟ್ಯಾಗ್ ಲೈನ್ ಆಗಿ ನೀವು ಬರೆದಿದ್ದೇ ಆದ್ರೆ ನಿಮ್ಗೆ ಸಂಪೂರ್ಣವಾದ ಅಂಕಗಳು ದೊರೀತವೆ ಅಂತ ಅನ್ಕೋತೀನಿ. ಪ್ರಾಕೃತಿಕ ಸೌಂದರ್ಯ ಅಂತ ಕೇಳಿದ್ರೆ ಹರೇ ಬರೆ ಹೈ ಕೇತ್ ಸುಹಾನೆ ಫಲ್ ಫೂಲೋನ್ ಸೆ ಯುತವನ್ ಉಪವನ್ ಅಂತಕ್ಕಂಥ ಲೈನ್ಗಳನ್ನು ನೀವು ಬರಿಬೇಕಾಗತ್ತೆ. ಎರಡನೇ ಪ್ರಶ್ನೆ, ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ್ ಹೈ ಅಂತಕ್ಕಂತಹ ಪ್ರಶ್ನೆಗೆ ನೀವು ಸ್ವರೂಪ ಅಂತ ಕೇಳಿದ್ರೆ ಏಕ ಹಾತ್ ಮೇ ನ್ಯಾಯ ಪತಾಕ ಜ್ಞಾನದೀಪ್ ದೂಸರೆ ಹಾತ್ ಮೇ, ಮೂರನೇ ಪ್ಯಾರಾಗ್ರಾಫ್ ಅನ್ನ ಟ್ಯಾಗ್ ಲೈನ್ ಆಗಿ ನೀವು ಬರಿಬೇಕಾಗತ್ತೆ. ಇಷ್ಟು ಈ ಒಂದು ಪ್ರಶ್ನೋತ್ತರಗಳು. ನೆಕ್ಸ್ಟ್ ಮೂರನೇ ಮೇನಿಗೆ ಪೇಜ್ ನಂಬರ್ ನಾಲ್ಕರಲ್ಲಿ ನಾವು ನೋಡೋದಾದ್ರೆ ವಸಿಯತ್ ಅಂತಕ್ಕಂಥದ್ದು ನಾಟಕ ಅನುರೂಪತ. ಅನುರೂಪತ ಅಂತಂದ್ರೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಉತ್ತರವನ್ನ ಬರೆಯೋದು. ವಸಿಯತ್ ಅನ್ನುವುದು ನಾಟಕ. ಚಿತ್ರಲೇಖ, ಎಸ್, ಈಗ ಆಲ್ರೆಡಿ ನೋಡಿದೀವಿ ನಾವು ಕವಿ ಪರಿಚಯದಲ್ಲಿ. ಉಪನ್ಯಾಸ. ಶತಶತ ದ್ವಿರುಕ್ತಿ, ಹರೆ ಬರೆ ಯುಗ್ಮ ಶಬ್ದ. ಬಾಯೆ ಹಾತ್ ಮೇ ನ್ಯಾಯ ಪತಾಕ, ದೈನೆ ಹಾತ್ ಮೇ ಜ್ಞಾನದೀಪ, ಹಸ್ತ ಹಾತ್ ಪತಾಕ ಝಂಡಾ. ಎಸ್, ಇಷ್ಟು ಉತ್ತರಗಳಾಗಿರ್ತವೆ. ಮೊದಲೇ ಬಿಟ್ಟ ಸ್ಥಳ ಬರ್ಕೊಳ್ಳಿ ಅನುರೂಪತದಲ್ಲಿ. ಮೊದಲನೇದಕ್ಕೆ ಉಪನ್ಯಾಸ, ಎರಡನೇದಕ್ಕೆ ಯುಗ್ಮ ಶಬ್ದ, ಮೂರನೇದಕ್ಕೆ ಜ್ಞಾನದೀಪ, ನಾಲ್ಕನೇದಕ್ಕೆ ಝಂಡಾ. ಎಸ್, ನಾಲ್ಕನೇ ಮೇನಿಗೆ ಹೋಗೋಣೀಗ. ದೋನೋ ಖಂಡೋಂ ಕೋ ಜೋಡ್ ಕರ್ ಲಿಖಿಯೇ ಅಂತ ಇದೆ, ಹೊಂದಿಸಿ ಬರೆಯಿರಿ. ಅದರಲ್ಲಿ ಮೊದಲೇದು ಎಲ್ಲ ಈಗ ಆಲ್ರೆಡಿ ನಾವೇನ್ ಮಾಡಿದ್ವಿ, ಪದ್ಯನ ಓದಿದೀವಿ, ಕಂಠಪಾಠ ಮಾಡಿದೀವಿ, ಅಂದ್ರೆ ಅರ್ಥ ಮಾಡ್ಕೊಂಡಿದ್ದೀವಿ. ತೇರೆ ಉರ್ಮೆ ಶಾಯಿತ್ ಗಾಂಧಿ ಬುದ್ಧ ಅವ್ರ ರಾಮ್. ಆನ್ಸರ್ ಗಾಂಧಿ ಬುದ್ಧ ಅವ್ರ ರಾಮ್. ಎರಡನೇದಕ್ಕೆ ಫಲ್ ಫೂಲೋನ್ ಸೆ ಯುತ್ ಒನ್ ಉಪವನ್. ಮೂರನೇದಕ್ಕೆ ಏಕ್ ಹಾತ್ ಮೇ ನ್ಯಾಯ ಪತಾಕ, ನ್ಯಾಯ ಪತಾಕ. ಕೋಟಿ ಕೋಟಿ ಹಮ್ ಆಜ್ ಸಾತ್ ಮೇ, ವೆರಿ ಗುಡ್, ಆಜ್ ಸಾತ್ ಮೇ. ಮಾತೃಭೂ ಶತ್ ಶತ್ ಬಾರ್ ಪ್ರಣಾಮ್, ಶತ್ ಶತ್ ಬಾರ್ ಪ್ರಣಾಮ್. Yes, very good. Next ಐದನೇ ಪ್ರಶ್ನೆಗೆ ಹೋಗೋಣ. ರಿಕ್ತ ಸ್ಥಾನ ಕಿ ಪೂರ್ತಿ ಕೀಜಿಯೇ ಅಂತ ಇದೆ. ಮೊದಲನೇದಕ್ಕೆ ಕವಿ ಮಾತೃಭೂಮಿ ಕೋ ಡ್ಯಾಶ್ ಬಾರ್ ಪ್ರಣಾಮ್ ಕರ್ ರಹೆ ಹೈ ಅಂತ ಇದೆ.
ಏನಾಗತ್ತೆ ಉತ್ತರ? ಎಸ್, ಶತ ಶತ ಬಾರ್ ಪ್ರಣಾಮ್ ಕರ್ ರಹೆ ಹೈ. ಭಾರತ್ ಮಾ ಕೆ ಉರ್ ಮೇ ಗಾಂಧಿ ಬುದ್ಧ ಔರ್ ರಾಮ್ ಡ್ಯಾಶ್ ಹೈ. ಏನು? ಶಾಯಿತ್ high. Yes, very good. ಮೂರನೇದು ಒನ್ ಉಪವನ್ ಡ್ಯಾಶ್ ಸೆ ಯುಕ್ತ ಹೈ, ಫಲ್ ಫೂಲೋಂ ಸೆ ಯುಕ್ತ ಹೈ, ಫಲ್ ಫೂಲೋಂ ಸೆ. ನಾಲ್ಕನೇದು ಡ್ಯಾಶ್ ಹಸ್ತ ಸೆ ಮಾತೃಭೂಮಿ ಸುಖ ಸಂಪತ್ತಿ ಬಾಂಟ್ ರಹಿ ಹೈ, ಮುಕ್ತ ಹಸ್ತ ಸೆ ಮಾತೃಭೂಮಿ ಸುಖ ಸಂಪತ್ತಿ ಬಾಂಟ್ ರಹಿ ಹೈ. ನೆಕ್ಸ್ಟ್ ಐದನೇದು ಸಬಿ ಔರ್ ಡ್ಯಾಶ್ ಕಾ ನಾದ್ ಗೂಂಜ್ ಉಠೆ ಅಂತ ಇದೆ. ಆನ್ಸರ್ ಏನಾಗುತ್ತೆ? ಜೈ ಹಿಂದ್ ಕಾ ನಾದ್ ಗೂಂಜ್ ಉಠೆ ಅಂತಕ್ಕಂಥದ್ದು ನಮ್ಗಿಲ್ಲಿ ಉತ್ತರ ಗೊತ್ತಿರುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಆರನೇ ಮೇನ್ಗೆ ನಾವು ಹೋದಾಗ ಭಾವಾರ್ಥ ಲಿಖಿಯೇ ಅಂತ ಇದೆ. ನೀವು ಬರಿತೀರಿ ಅಂತ ಅನ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀರಿ, ಬರಿತೀರಿ. ಅದರಲ್ಲೂ ಏಕ ಹಾತ್ ಮೇ ನ್ಯಾಯ ಪತಾಕ ಜ್ಞಾನದೀಪ್ ದೂಸರೆ ಹಾತ್ ಮೇ ಜಗ ಕಾ ರೂಪ್ ಬದಲ್ ದೇ ಹೇಮಾ ಕೋಟಿ ಕೋಟಿ ಹಮ್ ಆಜ್ ಸಾತ್ ಮೇ ಗೂಂಜ್ ಉಠೆ ಜೈ ಹಿಂದ್ ನಾದ ಸೆ ಸಕಲ ನಗರ ಔರ್ ಗ್ರಾಮ್ ಅಂತಕ್ಕಂತಹ ಒಂದು ಪ್ಯಾರಾಗ್ರಾಫ್ನ ಭಾವಾರ್ಥ ನೀವು ಬರಿಬೇಕಾಗತ್ತೆ. ಅದರಲ್ಲಿ ಹೇಗ್ ಬರಿಬೇಕು ಭಾವಾರ್ಥ ಅಂತಂದ್ರೆ ಪ್ರಸ್ತಾವನಾ ಅಂತ ಹಾಕ್ಬೇಕು. ಪ್ರಸ್ತುತ ಚಂದ್ ಕೋ ಭಗವತಿ ಚರಣ್ ವರ್ಮಾ ಜಿ ಸೆ ರಚಿತ್ ಮಾತೃಭೂಮಿ ನಾಮಕ್ ಕವಿತಾ ಸೆ ಲೇ ಲಿಯಾ ಹೈ ಅಂತ ಶುರು ಮಾಡಿ ಅದರ ಒಂದು ಅರ್ಥವನ್ನ ಬರಿಬೇಕು. ಮೊದಲಿಗೆ ಪ್ರಸ್ತಾವನ ಅಂತ ಹಾಕಿ ಈ ಲೈನ್ ಅನ್ನ ಬರಿಬೇಕು. ನೆಕ್ಸ್ಟ್ ಸಂದರ್ಭ. कवि भारत माता के स्वरूप का सुंदर वर्णन करते हुए वर्णन अपना आशय को प्रस्तुत छंद में भारत माता को वर्णित करते हुए लिखते हैं कि ಅಂತ ಹೇಳಿ ಬರೆದು ಭಾವಾರ್ಥ ಅಂತ ಬರೆದು भारत माँ की एक हाथ में न्याय पताका तथा दूसरे हाथ में ज्ञानदीप को धारण कर बहुत सुहावन लग रही है। माँ से कवि कहते हैं कि माँ हम कोटि कोटि जन आज आपके साथ है, आप जग का रूप ही बदल दो, सारे नगर और ग्राम में जय हिंद की जयघोष गूंज उठे। मातृभूमि मैं आपको शत शत बार प्रणाम करता हूँ ಅಂತಕ್ಕಂಥ ಮಾತುಗಳನ್ನು ಇಲ್ಲಿ ಭಾವಾರ್ಥವನ್ನ ನೀವು ಅತ್ಯುತ್ತಮವಾಗಿ ಬರೆದ್ರೆ ಮೂರು ಅಂಕಗಳು ನಿಮಗೆ ಪರೀಕ್ಷೆಯಲ್ಲಿ ದೊರೆಯುತ್ತೆ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತಾ ಇಲ್ಲಿವರೆಗೂ ನಾವು ತಿಳಿದುಕೊಂಡ್ವಿ ಅಂತಕ್ಕಂಥದ್ದು ನಮಗೆ ಇಲ್ಲಿ ಅರ್ಥ ಆಗತ್ತೆ.
ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಎಸ್ ಎಸ್ ಎಲ್ ಸಿ ತೃತೀಯ ಭಾಷಾ ಹಿಂದಿ ಪಠ್ಯಪುಸ್ತಕದಲ್ಲಿನ ಮೊದಲನೇ ಪದ್ಯವಾದ ಮಾತೃಭೂಮಿ ಪದ್ಯವನ್ನು ಇಲ್ಲಿವರೆಗೂ ನಾವು ಅಭ್ಯಸಿಸ್ತೀವಿ ಅಂತಕ್ಕಂಥದ್ದು. ಮುಂದಿನ ಪಾಠ ಅಥವಾ ಪದ್ಯ ಭಾಗದೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಒದಗಿಸಿದಂತಹ ಸರ್ವಮಾನ್ಯರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ರೇಡಿಯೋ ಪಾಠ
ರೇಡಿಯೋ ಪಾಠ
ರೇಡಿಯೋ ಪಾಠ
ರೇಡಿಯೋ ಪಾಠ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ. ರೇಡಿಯೋ ಪಾಠ.
ರೇಡಿಯೋ ಪಾಠ.